ಹಲೋ ಮಕ್ಕಳ, ಇವತ್ತಿನ ದಿನ ನಾವು ಒತ್ತಕ್ಷರ ಪದಗಳನ್ನು ಕಲಿಯೋಣ. ಕತ್ತೆ, ಕತ್ತು, ಗತ್ತು, ಕತ್ತಲು, ಕತ್ತರಿ, ಆಪತ್ತು, ಸಂಪತ್ತು, ಎತ್ತರ, ಹಿತ್ತಲು, ರನ್ನ, ಪೊನ್ನ, ಚೆನ್ನ, ಚಿನ್ನ, ಬನ್ನಿ, ಹೊನ್ನಾರು. ಕನ್ನಡ ಮಣ್ಣನೆ, ಅನ್ನ ಸಾರು, ಕೆನ್ನಾಲಿಗೆ, ಅಮ್ಮ, ತಿಮ್ಮ, ನಮ್ಮ, ಎಮ್ಮೆ, ಒಮ್ಮೊಮ್ಮೆ, ನಮ್ಮ ನಾಡು, ಅಯ್ಯ, ವಯ್ಯು, ಅಯ್ಯಪ್ಪ, ಅಜ್ಜಯ್ಯ, ಅಪ್ಪಯ್ಯ, ತಮ್ಮಯ್ಯ, ಉಯ್ಯಾಲೆ, ಹುಲ್ಲು, ಕಲ್ಲು, ನಲ್ಲಿ, ಗಲ್ಲಿ, ಮಲ್ಲ, ಕಲ್ಲಾಟ, ಚಿಲ್ಲರೆ, ಯಲ್ಲಪ್ಪ, ಮಲ್ಲಿಗೆ, ಪುರ್ರನೆ, ಕರ್ರನೆ, ಸರ್ರನೆ, ಜರ್ರನೆ, ಅಕ್ಕ, ಪಕ್ಕ, ಹಕ್ಕಿ, ಮಕ್ಕಳು, ಸಕ್ಕರೆ, ಅಕ್ಕರೆ, ಹಗ್ಗ, ಅಗ್ಗ, ಹಿಗ್ಗು, ಮಗ್ಗ, ಬೆಳಿಗ್ಗೆ, ತಗ್ಗಾದ, ಕುಚ್ಚು, ಲಚ್ಚಿ, ಹೆಚ್ಚು, ಮೆಚ್ಚು, ಹಚ್ಚು, ಕಲಗಚ್ಚು, ಗಡ್ಡ, ಲಡ್ಡು, ದುಡ್ಡು, ದೊಡ್ಡಣ್ಣ, ಕಡ್ಡಾಯ, ಗುಡ್ಡಗಾಡು, ಹದ್ದು, ಗದ್ದೆ, ಗದ್ದ, ಮದ್ದು, ಗುದ್ದಲಿ, ಗದ್ದಲ, ಉದ್ದಗಲ, ಅಪ್ಪ, ತುಪ್ಪ, ಸೊಪ್ಪು, ಚಿಪ್ಪು, ಹಪ್ಪಳ, ಕೊಪ್ಪಳ, ಸಪ್ಪಳ, ಬಸ್ಸು, ಹಿಸ್ಸೆ, ಹವಿಸ್ಸು, ವಯಸ್ಸು, ಮನಸ್ಸು, ಶಿರಸ್ಸು, ಆಯಸ್ಸು, ಹಳ್ಳ, ಕೊಳ್ಳ, ಬಳ್ಳಿ, ಜೊಳ್ಳು, ತಳ್ಳಾಟ, ಬೆಳ್ಳುಳ್ಳಿ, ಬಳ್ಳಾರಿ, ಪೊಳ್ಳು, ಎಳ್ಳು, ಹಪ್ಪಳ, ಅಕ್ಕರೆ, ಕೊಪ್ಪಳ, ಮಕ್ಕಳು, ಮಗ್ಗ, ತುಪ್ಪಳ, ಗುಡ್ಡ, ಅಕ್ಕನಾಸರೆ, ಬಳ್ಳ, ಹಗ್ಗ, ಜಗ್ಗಾಟ, ಯಶಸ್ಸು, ಸ್ವರ್ಗ, ಸ್ವರ್ಣ, ಜ್ವಾಲೆ, ಸ್ವಾತಿ, ಪ್ರಪಂಚ, ಶ್ವಾನ, ರಕ್ಷಾಬಂಧನ, ಆಸ್ಥಾನ, ರಾಕ್ಷಸ, ಉದ್ಭವ, ಅದ್ಭುತ, ಗುಚ್ಛ, ಸಂಭ್ರಮ, ಶಾಸ್ತ್ರ, ನಿಷ್ಠೆ, ಸ್ವರಾಜ್ಯ, ಈಶಾನ್ಯ, ಮಾಲಿನ್ಯ, ವಜ್ರ, ಉದ್ಯೋಗ. ಅಜ್ಜ, ಅವ್ವ, ಅಣ್ಣ, ಹಬ್ಬ, ಬೆಟ್ಟ, ಮಜ್ಜನ, ನವ್ಯಾಲೆ, ಸಣ್ಣಾಟ, ಕಬ್ಬಿಣ, ಅಕ್ಕ, ಮಗ್ಗ, ಹುಚ್ಚ, ಗಡ್ಡ, ಉದ್ದ, ಗುಗ್ಗರಿ, ಹಚ್ಚಡ, ಗಿಡ್ಡರು, ಗದ್ದಲ, ಅಪ್ಪ, ಬಸ್ಸು, ಹಳ್ಳ, ಅಪ್ಪುಗೆ, ಬೆಳ್ಳುಳ್ಳಿ, ತಪಸ್ಸು. ತಾವತ್ತು ತ, ನಾವತ್ತು ನ, ಮಾವತ್ತು ಮ, ಯಾವತ್ತು ಯ, ಲಾವತ್ತು ಳ ಅಕ್ಷರ ಒತ್ತಕ್ಷರ ಪದಗಳು. ಬೆತ್ತ, ಅನ್ನ, ಅಣ್ಣ, ತಮ್ಮ, ಅಯ್ಯ, ಬೆಲ್ಲ, ಕತ್ತರಿ, ಕನ್ನಡ, ಹೆಮ್ಮರ, ಉಯ್ಯಾಲೆ, ಮಲ್ಲಿಗೆ. ಇವು ವಿಜಾತಿಯ ಒತ್ತಕ್ಷರಗಳು. ಕುಬ್ಜ, ಇಷ್ಟ, ಕಷ್ಟ, ನಷ್ಟ, ಉತ್ಖನನ, ವಿಜ್ಞಾನ, ಸತ್ಕಾರ, ಮುಷ್ಕರ, ಸತ್ಕವಿ, ಖಡ್ಗ, ಶಬ್ದ, ಸ್ವಚ್ಛ, ಉದ್ಗಾರ, ನಿಶ್ಚಯ, ನಿಶ್ಚಲ, ನಿಶ್ಚಿತ, ಆಸ್ತಿ, ಶಕ್ತಿ, ಜಾಸ್ತಿ, ಪುಸ್ತಕ, ಮಸ್ತಕ, ಹಸ್ತ, ಕುಸ್ತಿ, ಉಚ್ಚಾರ, ಸನ್ಮಾನ, ವಾಗ್ಮಿ, ವಿಖ್ಯಾತ, ಯೋಗ್ಯ, ದ್ರವ, ಶ್ರವಣ, ಕ್ರಮ, ಪ್ರೀತಿ, ಪ್ರತಿಭೆ, ಸ್ವಲ್ಪ, ಸತ್ಯ, ಸ್ಥಳ, 4, ನಮಸ್ಕಾರ, ಧ್ರುವ, ನಿತ್ಯ, ವ್ಯಾಯಾಮ, ಬ್ಯಾಡ, ಆರೋಗ್ಯ, ಉದ್ಯಾನ. ಎಷ್ಟು, ದೃಷ್ಟಿ, ವಜ್ರ, ದ್ರಾಕ್ಷಿ. ಕತ್ತರಿ, ಸೊಳ್ಳೆ, ಹಲ್ಲು, ಲಡ್ಡು, ಬಸ್ಸು. ತೊವ್ವೆ, ವೈದ್ಯ, ರೈತ, ತೊಟ್ಟಿ, ಹೆತ್ತು, ಆರೈಕೆ, ನಿತ್ಯ, ಪ್ರತಿದಿನ, ಬಾಲ್ಯ, ಕೈ, ಮೈ, ರಕ್ಷಣೆ, ಬುದ್ಧಿ, ಅನ್ನ, ಕ್ಷತ್ರಿಯ, ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಕ್ಕ, ಶೃಂಗ, ಹೃದಯ, ಘೃತ, ಭೃಂಗ, ನೃಪ, ತೃಣ, ಗೃಹ, ಕೃತಿ, ಧೃತಿ, ಮೃಡ, ಹಕ್ಕಿ, ಕತ್ತೆ, ಕಪ್ಪೆ, ಕನ್ನಡಿ, ಕಬ್ಬು, ಗಡ್ಡ, ಕಮ್ಮಾರ, ಹಚ್ಚೆ, ಮಗ್ಗ, ಬೊಟ್ಟು, ಅವ್ವ, ಬೆಟ್ಟ, ಮಜ್ಜನ, ಸಣ್ಣಾಟ. ಕಬ್ಬಿಣ, ಗುಗ್ಗರಿ, ಗಿಡ್ಡರು, ಗದ್ದಲ, ಬಸ್ಸು, ಹಳ್ಳ, ಬೆತ್ತ, ಹಯ್ಯ, ಬೆಲ್ಲ, ಕನ್ನಡ, ಹೆಮ್ಮರ, ಉಯ್ಯಾಲೆ, ಮಲ್ಲಿಗೆ, ಕತ್ತರಿ, ತಪಸ್ಸು, ಅಪ್ಪುಗೆ, ಬೆಳ್ಳುಳ್ಳಿ, ಕುಬ್ಜ, ಇಷ್ಟ, ಕಷ್ಟ, ನಷ್ಟ, ಉತ್ಖನನ, ವಿಜ್ಞಾನ, ಸತ್ಕಾರ, ಮುಷ್ಕರ, ಸತ್ಕವಿ, ಖಡ್ಗ, ಶಬ್ದ, ಸ್ವಚ್ಛ, ಉದ್ಗಾರ, ನಿಶ್ಚಯ, ನಿಶ್ಚಲ, ನಿಶ್ಚಿತ, ಆಸ್ತಿ, ಹಕ್ಕು, ಶಕ್ತಿ, ಜಾಸ್ತಿ, ಪುಸ್ತಕ, ಮಸ್ತಕ, ಹಸ್ತ, ಕುಸ್ತಿ, ಉಚ್ಚಾರ, ವಾಗ್ಮಿ.